ರಹಮತುಲ್ಲಾಹಿ ವಬರಕಾತು. ಸಮಾರಂಭದ ಅಧ್ಯಕ್ಷರೇ, ಇಲ್ಲಿ ನೆರೆದಿರುವ ಅಣ್ಣ ತಮ್ಮಂದಿರೇ, ಇಂದಿನ ಸಭೆಯಲ್ಲಿ ನನ್ನ ಭಾಷಣದ ವಿಷಯ ತಂದೆ ತಾಯಿಯ ಸ್ಥಾನಮಾನ. ಅಲ್ಲಾಹನು ತನ್ನ ಅನುಗ್ರಹದಿಂದ ನನ್ನನ್ನು ಸರಿಯಾಗಿ ವಿಷಯದ ಮೇಲೆ ಮಾತನಾಡಲು ಮತ್ತು ಅದರ ಮೇಲೆ ನಡೆಯಲು ಅವಕಾಶ ನೀಡಲಿ. ಗುರು ಹಿರಿಯರೇ, ಕುರ್ಆನಿನ ಅನೇಕ ಆಯತುಗಳಲ್ಲಿ ಹಾಗೂ ಹದೀಸ್ಗಳಲ್ಲಿ ತಂದೆ ತಾಯಿಯರ ಮೇಲೆ ನಮ್ಮ ಕರ್ತವ್ಯಗಳು ಹಾಗೂ ಅವರ ಸ್ಥಾನಮಾನಗಳ ಬಗ್ಗೆ ಹೇಳಲಾಗಿದೆ. ಸೂರ ಬನಿ ಇಸ್ರಾಯೀಲ್ನ ಒಂದು ರುಕೂದಲ್ಲಿ, ವಕಜಾ ರಬ್ಬುಕ ಅಲ್ಲಾ ತಅಬುದು ಇಲ್ಲಾ ಇಯ್ಯಾಹು ವಬಿಲ್ ವಾಲಿದೈನಿ ಇಹ್ಸಾನಾ ಇಮ್ಮಾ ಯಬ್ಲುಗನ್ನ ಇಂದಕಲ್ ಕಿಬರ ಅಹದುಹುಮಾ ಔ ಕಿಲಾಹುಮಾ ಫಲಾ ತಕುಲ್ ಲಹುಮಾ ಉಫ್ಫಿನ್ ವಲಾ ತನ್ಹರ್ಹುಮಾ ವಕುಲ್ ಲಹುಮಾ ಕೌಲನ್ ಕರೀಮಾ ವಖ್ಫಿಜ್ ಲಹುಮಾ ಜನಾಹಜ್ ದುಲ್ಲಿ ಮಿನರ್ ರಹ್ಮತಿ ವಕುಲ್ ರಬ್ಬಿರ್ಹಮ್ಹುಮಾ ಕಮಾ ರಬ್ಬಯಾನಿ ಸಗೀರಾ. ಹೀಗೆ ಹೇಳಲಾಗಿದೆ. ತರ್ಜುಮಾ: ನಿಮ್ಮ ಪ್ರಭು ಬೇರೆಯವರ ಯಾರ ಆರಾಧನೆಯೂ ನೀವು ಮಾಡಬೇಡಿ, ಕೇವಲ ಅಲ್ಲಾಹನ ಆರಾಧನೆ ಮಾಡಿ ಹಾಗೂ ತಂದೆ ತಾಯಿಯ ಜೊತೆ ಉತ್ತಮವಾಗಿ ವರ್ತಿಸಿರಿ. ನಿಮ್ಮ ಉಪಸ್ಥಿತಿಯಲ್ಲಿ ತಂದೆ ತಾಯಿಯರಲ್ಲಿ ಒಬ್ಬರು ಅಥವಾ ಇಬ್ಬರು ಮುಪ್ಪಿನ ಸ್ಥಿತಿಗೆ ತಲುಪಿದರೆ ಅವರಿಗೆ ಉಫ್ ಅಂತಲೂ ಹೇಳಬೇಡಿ ಹಾಗೂ ಗದರಿಸಬೇಡಿ. ಅವರೊಡನೆ ವಿನಯದಿಂದ ಮಾತನಾಡಿ ಹಾಗೂ ಗೌರವದಿಂದ ತಗ್ಗಿ ಬಾಗಿ ನಡೆಯಿರಿ. ಹಾಗೂ ಹೇಳಿರಿ, ಏ ಪರ್ವರ್ದಿಗಾರ್, ಇವರಿಬ್ಬರ ಮೇಲೆ ಕರುಣೆ ತೋರು, ಅವರು ಬಾಲ್ಯದಿಂದ ನನ್ನನ್ನು ಸಲಹಿರುವರು. ಅಣ್ಣ ತಮ್ಮಂದಿರೇ, ಒಂದು ಹದೀಸಿನಲ್ಲಿ ಹಜರತ್ ಅಬು ಉಮಾಮ್ ಹೇಳುತ್ತಾರೆ, ಒಬ್ಬ ಸಹಾಬಿಯವರು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಳಿ ಬಂದರು ಮತ್ತು ಕೇಳಿದರು, ಮಾ ಹಕ್ಕುಲ್ ವಾಲಿದೈನ್, ಏ ಅಲ್ಲಾಹನ ರಸೂಲರೇ, ತಂದೆ ತಾಯಿಯರ ಜವಾಬ್ದಾರಿ ನಮ್ಮ ಮೇಲೆ ಏನಿದೆ? ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದರು, ಹುಮಾ ಜನ್ನತುಕ ವನಾರುಕ, ಅವರಿಬ್ಬರು ನಿನ್ನ ಸ್ವರ್ಗ ಹಾಗೂ ನರಕ ಎರಡೂ ಇದ್ದಾರೆ. ಇದರ ತಾತ್ಪರ್ಯ, ನೀವು ಅವರ ಸೇವೆ ಮಾಡಿದರೆ ಸ್ವರ್ಗ ಪ್ರಾಪ್ತಿ ಮಾಡಿಕೊಳ್ಳುವಿರಿ, ಅವರೊಡನೆ ಕೆಟ್ಟದಾಗಿ ವರ್ತಿಸಿದರೆ ನರಕಾಗ್ನಿಯಲ್ಲಿ ಸುಡಬೇಕಾಗುತ್ತದೆ. ಇನ್ನೊಂದು ಹದೀಸಿನಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದರು, ಯಾವ ಮಕ್ಕಳು ತಮ್ಮ ತಂದೆ ತಾಯಿಯ ಕಡೆ ಪ್ರೀತಿಯ ದೃಷ್ಟಿ ಹಾಕುತ್ತಾರೆ, ಅವರಿಗೆ ಅಲ್ಲಾಹನು ಪ್ರೀತಿ ದೃಷ್ಟಿಯ ಬದಲಿಗೆ ಒಂದು ಕಬೂಲಾದ ಹಜ್ ಮತ್ತು ಉಮ್ರದ ಪುಣ್ಯ ಕೊಡುವನು. ಸಹಾಬಾ ರಜಿಯಲ್ಲಾಹು ಅನ್ಹುಗಳು ಕೇಳುವರು, ಪ್ರವಾದಿಗಳೇ, ಆ ವ್ಯಕ್ತಿ ಒಂದು ದಿನಕ್ಕೆ 100 ಸಾರಿ ಪ್ರೀತಿಯ ದೃಷ್ಟಿಯಿಂದ ನೋಡಿದರೆ ಹೇಗೆ? ಸಹೋದರರೇ, ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದರು, ಅಲ್ಲಾಹನ ಕೊಡುವಿಕೆ ಹಾಗೂ ಕ್ಷಮಿಸುವಿಕೆ ನಿಮ್ಮ ಆಲೋಚನೆಗಿಂತ ದೊಡ್ಡದಿದೆ. ಸಹೋದರರೇ, ವಿಚಾರಿಸಿ, ತಂದೆ ತಾಯಿಯರನ್ನು ಪ್ರೀತಿಯಿಂದ ನೋಡುವುದು ಎಷ್ಟು ದೊಡ್ಡ ಪುಣ್ಯವಿದೆ. ಆದ್ದರಿಂದ ಯಾರು ಮನಸಾರೆ ಅವರ ಸೇವೆ ಮಾಡುತ್ತಾರೋ ಅವರ ನೆಮ್ಮದಿಯ ಕಡೆ ಗಮನ ಕೊಡುವರು. ಅವರ ಸ್ಥಾನಮಾನ ಅಲ್ಲಾಹನ ಬಳಿ ಎಷ್ಟು ದೊಡ್ಡದಿದೆ ಎಂದು ನಾವು ವಿಚಾರಿಸಲು ಸಾಧ್ಯವಿಲ್ಲ. ಆದ್ದರಿಂದ ಎಲ್ಲರೂ ತಮ್ಮ ತಂದೆ ತಾಯಿಯರನ್ನು ಚೆನ್ನಾಗಿ ನೋಡಿಕೊಳ್ಳಿ ಮತ್ತು ಅವರನ್ನು ಸಂತೋಷವಾಗಿಡಿ. ಯಾಕೆಂದರೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಅಲ್ಲಾಹನ ಪ್ರೀತಿ ಪಾತ್ರವು ತಂದೆ ತಾಯಿಯ ಪ್ರೀತಿ ಪಾತ್ರದಲ್ಲಿದೆ, ಅಲ್ಲಾಹನ ಕೋಪಗೊಳ್ಳುವಿಕೆ ತಂದೆ ತಾಯಿಯ ಕೋಪಗೊಳ್ಳುವಿಕೆಯಲ್ಲಿದೆ. ಆದ್ದರಿಂದ ಎಲ್ಲರೂ ದುವಾ ಮಾಡಿ, ನಮಗೆ ಅಲ್ಲಾಹನು ತಂದೆ ತಾಯಿಯರ ಸೇವೆ ಮಾಡುವ ಅನುಗ್ರಹ ನೀಡಲಿ. ಅಮೀನ್. ವಮಾ ಅಲೈನಾ ಇಲ್ಲಲ್ ಬಲಾಗ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.